ನಮಸ್ಕಾರ ಸ್ನೇಹಿತರೆ, ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಅಂತ ಅದು ಇಂದಿನ ಗಾದೆ ಆಯಿತು. ಯಾವ ದೇಹದಲ್ಲಿ ಎಂಥ ಮನಸ್ಸಿರುತ್ತೋ, ದೇಹ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಅವ್ರ ನಡೆ ಇದೆಯಲ್ಲ ಅದ್ಭುತವಾಗಿರುತ್ತೆ, ನುಡಿದೆಯಲ್ಲ ಇನ್ನೂ ಚೆನ್ನಾಗಿರುತ್ತೆ, ನುಡಿಯ ಒಳಗಡೆ ಮನಸ್ಸಿದೆಯಲ್ಲ ಕಶ್ಮಲವಾಗಿರುತ್ತೆ. ಏನು ಸರ್ ಪುರಾಣ ಹೇಳ್ತಾ ಇದ್ದೀರಾ ಅಂತ? ಹೌದು, ಪುರಾಣ ಅಲ್ಲ, ನೈಜ ಸ್ಥಿತಿ. ಮೊನ್ನೆ ನಾನು ಕುಳಿತುಕೊಂಡಿದ್ದಾಗ ಒಂದು ಉತ್ತರ ಕರ್ನಾಟಕದಿಂದ ಫೋನ್ ಬರುತ್ತೆ, ಸಾರ್ ನನ್ನ ಮಗಳಿಗೆ ಶೈತಾನ್ ಇಟ್ಕೊಂಡ್ಬಿಟ್ಟಿದೆ ಸರ್, ಮುದ್ದಾದ ಹುಡುಗಿ ಸರ್, ದಯಮಾಡಿ ನಮಗೆ ಅದನ್ನು ಶೈತಾನ್ ಬಿಡಿಸ್ಕೊಡ್ಬೇಕು ಸರ್, ಎಲ್ಲ ಕಡೆ ಹೋಗ್ಬಿಟ್ಟಿದ್ದೀವಿ ಸರ್, ಆಗಲೇ ಇಲ್ಲ ಸರ್, ಬಿಟ್ಟು ಹೋಗೋದೇ ಇಲ್ಲ ಸರ್ ಅಂತ ಕರ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ಅವರು ತುಂಬ ಆರ್ಥಿಕವಾಗಿ ನೊಂದಂಥ ಜನ. ಆ ಮುಗ್ಧ ಬಾಲಕಿಯ ಒಳಗಡೆ ಸೇರ್ಕೊಡುವ ಸೇರಿಕೊಂಡಿರುವ ಸೈತಾನ್ ಬಿಡಿಸ್ಬೇಕು ಅಂತ ಹೇಳಿ ಸಾಮಾನ್ಯ ದರ್ಜೆಯ ಟ್ರೈನಲ್ಲಿ ಸೀಟ್ ಜಾಗ ಇಲ್ದಲೇ ಇದ್ದರೂ ಏನೋ ಮಾಡ್ಕೊಂಡು ನಮ್ಮ ಆಸ್ಪತ್ರೆ ಕರ್ಕೊಂಡು ಬರ್ತಾರೆ. ಆದರೆ ತುಂಬ ಚೆನ್ನಾಗಿ ಮಾತನಾಡ್ತಾಳೆ ಆ ಹುಡುಗಿ, ಎಂಟನೇ ಕ್ಲಾಸ್ ಓದ್ತಾ ಇದ್ದಾಳೆ. ನೋಡಿದ್ರೆ ರ್ಯಾಂಕ್ ಸ್ಟೂಡೆಂಟ್ ಆಕೆ. ಏನು ಪ್ರಾಬ್ಲಮ್ಮು? ಇಲ್ಲ ಸರ್, ಬಂದರೆ ನೋಡಬೇಕು ಸಾರ್, ಮೈ ಮೇಲೆ ತಲೆ ಚಚ್ಕೋತಾರೆ, ಮೈಯೆಲ್ಲ ಪರ್ಚ್ಕೋತಾರೆ, ಕೇರ ಬೀಳುತ್ತೆ, ವಾಯ್ಸ್ ಚೇಂಜ್ ಆಗುತ್ತೆ. ಹೌದಾ, ನಿನ್ನ ಮೇಲೆ ಬರುತ್ತಾ? ಹ್ಞೂ ಸರ್, ನಾನು ಡಾಕ್ಟರ್ ಗಿರೀಶ್ ಅವ್ರ ಜೊತೆ ಕಳಿಸ್ತೀವಿ, ಹೋಗಿ ಮಾತನಾಡಿ ಅಂತ. ಗಿರೀಶ್ ಅವರು ತುಂಬ ಮಾತನಾಡಿ ಕನಿಷ್ಠ two two and half hours ಮಾತನಾಡಿದರು. ಏನು ಸಮಸ್ಯೆ ಇಲ್ಲ ಸರ್. ಹಾಗಾದರೆ ಏನು ಇಲ್ವಲ್ರಪ್ಪ ಅಂತ ಹೇಳಿ, ಇಲ್ಲ ಒಜ್ಜಿ ಬಂದ್ಬಿಡುತ್ತೆ. ಇಲ್ಲ ಸರ್, ಸಂಜೆ ಆಗಲಿ ಸರ್ ಬಂದ್ಬಿಡುತ್ತೆ ಸರ್, ನೋಡಿ ಸರ್ ಈಗ ಸಂಜೆ ಆಗುತ್ತೆ ನೋಡಿ ಸರ್, ಆರು ಗಂಟೆ ಆಯ್ತಿದ್ದಂಗೆ ಬಂದ್ಬಿಡುತ್ತೆ ಸರ್ ಆ ಶೈತಾನು. ಏ ಸಂಜೆ ಆರು ಗಂಟೆ ಆಯ್ತಿದ್ದಂಗೆ ಮುಗ್ಧವಾಗಿದ್ದಂಥ ಆ ಬಾಲಕಿ ಓಡ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ, ನಮ್ಮನ್ನೇ ಏಕವಚನದಲ್ಲಿ ಬೈತಾಳೆ, ತಲೆಗೆ ಗೋಡೆಗೆ ಹೋಗಿ ತಲೆ ಚಚ್ಕೋತಾಳೆ, ಮೈ ಪರ್ಚ್ಕೋತಾಳೆ, ಒದ್ದಾಡ್ತಾಳೆ. ಏನು ಮಾಡಿದರು two two and half hours ಏನು ಮಾಡಲಿಕ್ಕಾಗಲಿಲ್ಲ.
ಸರಿ, ತುಂಬ ತಲೆ ಚಚ್ಕೊಳ್ತಾ ಇದ್ದಾಗ ಏನಾದ್ರು ನೋವಾಗಬೇಕಲ್ವ, ತಲೆಗೆ ಊತ ಬರಬೇಕಲ್ವ, ಅದು ಬರ್ತಾ ಇಲ್ಲ. ಯಾಕೀಗೆ ಗೊತ್ತಿಲ್ಲ. ಸಮಾಧಾನಕ್ಕೆ ಬಿಟ್ವಿ, ನೋಡೋಣ ಮಾರನೇ ದಿವಸ. ಅದೇ ಡಾಕ್ಟರ್ ಬಂದು, ಏನೂ ಸಮಸ್ಯೆ ಇಲ್ಲ ಸರ್ ಅಂತೀರಿ, ನಿನ್ನೆ ನೋಡಿ ಸರ್ ಹೀಗಾಗಿದೆ ಅಂತೇಳಿ ಒಂದು ರೆಕಾರ್ಡ್ ಕೊಟ್ಟಾಗ, ಸರ್ ಇದು ಸಹಜ ಕ್ರಿಯೆ, ಇವಳೊಳಗಡೆ ಏನೋ ನೋವಿದೆ, ಅದನ್ನು ಹೇಳ್ಕೊಳಕ್ಕಾಗ್ದಲೇ ಇದ್ದಾಗ ಈ ರೀತಿ ವರ್ತನೆ ಬಿಹೇವಿಯರ್ ಚೇಂಜ್ ಆಗುತ್ತೆ ಸರ್, ಇದಕ್ಕೆಲ್ಲ ಈಗಲೇ ನಾವು ಟ್ಯಾಬ್ ಮೆಡಿಸಿನ್ ಕೊಟ್ಕೊಂಡು ಕೂತ್ಕೊಂಡ್ರೆ ನಾಳೆ ತೊಂದರೆ ಆಗುತ್ತೆ ಸರ್. ಮತ್ತೆ ಆಪ್ತ ಸಮಾಲೋಚನೆ ಮಾಡಿ ಎಲ್ಲ ಕೇಳಿದ್ರು, ಏನೂ ಹೇಳಿಲ್ಲ. ಅಮಾಯಕಳ ರೀತಿಯಲ್ಲಿ ನನಗೇನು ಗೊತ್ತಿಲ್ಲ ಸರ್. ಕೊನೆಗೆ ಸಂಜೆ ಆದಾಗ ಮತ್ತೆ ಅಗೈನ್ ಅವಳ ಮೈ ಮೇಲೆ ಬಂದಾಗ ನೋಡಿದರೆ ಆಕೆ ಬೇರೆ ಅನ್ಯ ಜಾತಿಯ ಹುಡುಗಿ, ಚಿಕ್ಕ ಮಗು. ಆ ಮಗುವಿನ ಮೇಲೆ ಎರಡು ದೆವ್ವಗಳು ಬಂತು, ಒಂದು ಗಂಡು ಒಂದು ಹೆಣ್ಣು. ಅವರಿಬ್ಬರು ಮಾತನಾಡ್ತಾರೆ. ಅವರಿಬ್ಬರು ಕೂಡ ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಅವ್ರು ಎಲ್ಲಿಯವರು, ಅವ್ರ ಸ್ಕೂಲ್ ಮುಂದೆನೇ ಮನೆ, ಅಲ್ಲಿ ಆಕ್ಸಿಡೆಂಟ್ ಆದಾಗ ಬಾಡಿ ತಗೊಂಬಂದು ಅವೆರಡು ಬಾಡಿ ಮಲಗಿಸಿದ್ದಾಗ ಜನ ಗೋಳಾಡೋದು ನೋಡದಂಥ ಈ ಹೆಣ್ಣು ಮಗುವಿನ ಮೈ ಮೇಲೆ ಬಂದಿದೆ ಅಂತ ಅವರ ವರಾತ ಅಷ್ಟೆ. ಸರಿ, ಇನ್ನೊಂದು ಸ್ವಲ್ಪ ಹೊತ್ತು ಎಂಟೊಂಬತ್ತು ಗಂಟೆ ಆದಮೇಲೆ ಇನ್ನೊಂದು ದೆವ್ವ ಬಂದ್ಬಿಡ್ತು. ಉರ್ದುನಲ್ಲಿ ಮಾತಾಡೋ ದೆವ್ವ, ಇವೆರಡು ಕನ್ನಡದಲ್ಲಿ ಮಾತಾಡೋ ದೆವ್ವ. ಇದು ಸಾಧ್ಯ ಆಗತ್ತಾ? ನಾವು ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ಆದಮೇಲೆ ನಾನು ಮಾರನೇ ದಿವಸ ಆ ಹುಡುಗಿಯನ್ನು ಪರ್ಸನಲ್ಲಾಗಿ ಕರ್ಕೊಂಡೋಗಿ ನಮ್ಮ ತೋಟದ ಹತ್ರ ಮಾತಾಡ್ತಾ ಕೂತ್ಕೊಂಡೆ. ಅದಕ್ಕಿಂತ ಮುಂಚೆ ರಾತ್ರಿ ಬಂದಾಗ ನಾನು ಹೋಗ್ಬಿಡ್ತೀವಿ, ನಾನು ಹೇಳ್ದಂಗೆ ಮಾಡಬೇಕು, ಖಂಡಿತ ಬಿಟ್ಟೋಗ್ಬಿಡ್ತೀವಿ. ಸರಿ, ಏನು ಮಾಡಬೇಕು? ನನಗೆ ಸೀರೆ ಉಡಿಸ್ಬೇಕು, ಹಸಿ ಹಸಿರು ಬಳೆ ತೊಡಿಸ್ಬೇಕು, ಹಸಿರು ಸೀರೆ ತೊಡಿಸ್ಬೇಕು, ತಲೆಗೆ ಹೂ ಮುಡಿಸ್ಬೇಕು, ಮಡಿಕೆ ತಂದು ಕೊಡಬೇಕು, ಅದರೊಳಗಡೆ ಅನ್ನ ಹಾಕಬೇಕು. ಇದೆಲ್ಲನೂ ತಗೊಂಡೋಗಿ ನಾವು ಹಸಿರು ಬಳೆ, ನಾನು ಬಿಟ್ಟಿರೋ ಸೀರೆ ಎಲ್ಲದು ನೀರೊಳಗಡೆ ಅರಿ ಬಿಟ್ಬಿಟ್ರೆ ನಾವು ಹೊಟ್ಟೋಗ್ಬಿಡ್ತೀವಿ, ಈ ಹುಡುಗಿ ಮೈ ಮೇಲೆ ಬರಲ್ಲ ಅಂತ ಅವ್ರ ವರಾತ ಆ ಹುಡುಗಿ ಹೇಳ್ತು. ಆ ಹುಡುಗಿ ಹೇಳ್ತಾ, ಆ ಹುಡುಗಿಯ ಮೈ ಮೇಲೆ ಇರೋಂಥದ್ದು ಹೇಳ್ತಾ ಗೊತ್ತಿಲ್ಲ. ಹೌದಲ್ವಾ, ನಾವು ಕೂಡ ಕೇಳೇ ಬಿಟ್ವಿ, ನೋಡೋಣ ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿ ಅವು ಹುಡುಗಿ ಹೇಳ್ದಾಗೆ ಅವ್ರ ತಂದೆ ತಾಯಿ ಮತ್ತು ಅವ್ರ ಅಜ್ಜಿ ಕರೆಸಿ ಅವ್ರು ಹೇಳ್ದಂಗೆ ಮಾಡಿದ್ವಿ. ಅವರಪ್ಪ ದುಡ್ಡಿಲ್ಲ ಏನಿಲ್ಲ ಅಂತರು ಹೋಗಿ ಸೀರೆ ತಂದರು, ಅದೇನೇನೋ ವಸ್ತುಗಳು ತಂದರು, ಹಣ್ಣು ಎಲ್ಲ ತಂದರು, ಅಕ್ಕಿ ಅನ್ನ ಮಾಡಿದರು, ಮಡಿಕೆ ತಗೊಂಡ್ರು. ರಾತ್ರಿ ಹೋಗಿ ಒಂದು ಕೆರೆಗೆ ಎಲ್ಲವನ್ನ ಹುಡುಗಿ ಕೈಲಿ ಬಿಡಿಸ್ಬಂದರು. ನಾನೂ ನೋಡ್ತಿದ್ದೆ.
ನಾನು ಇದೆಲ್ಲ ಅಪೋಸ್ ಮಾಡ್ಬೋದಾಗಿತ್ತು, ನೋಡೋಣ. ಆಗೋಯ್ತು, ಬಿಟ್ಟೋಯ್ತು. ತುಂಬ ಖುಷಿಯಾಗಿ ಬಂದು ನಮ್ಮ ಜೊತೆ ಮಾತಾಡ್ಕೊಂಡು ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಎಲ್ಲ ಮಲಿಕೊಂಡ್ರು. ಮತ್ತೆ ಸಂಜೆ ಆರು ಗಂಟೆಗೆ ಬಂತು. ಇದೇನಪ್ಪ ಹೋಯ್ತು ಅಂತ ಹೇಳಿದರು, ಬಿಟ್ಟೋಯ್ತು ಅಂತ. ಅವರೆಲ್ಲ ಸರ್ ಇನ್ನೊಬ್ಬರು, ಅವರಿಬ್ಬರು ಹೊರಟೋದ್ರು. ಅವ್ರಿಗೇನು ಆಸೆ, ಈ ಹುಡುಗಿಗೆ ಸೈಕಲ್ ಕೊಡಿಸಿದ್ರೆ ನಾನು ಈ ಹುಡುಗಿಯಿಂದ ಹೊರಟೋಗ್ತೀನಿ. ದೆವ್ವಕ್ಕೆ ಈ ಹುಡುಗಿಗೆ ಸೈಕಲ್ ಕೊಡ್ಸೋಕ್ಕೆ ದೆವ್ವಕ್ಕೆ ಯಾಕೆ ಆಸೆ? ಅಲ್ಲಿ ನಾನು ಪಾಯಿಂಟ್ ಇಟ್ಕೊಂಡು, ಹೋ ಇದು ಸ್ವಾರ್ಥದ ಕೆಲಸ ಅಂತ ಹೇಳಿ ಆ ಹುಡುಗಿಯನ್ನು ಒನ್ ಟು ಒನ್ ಮಾತಾಡಲಿಕ್ಕೆ ತೋಟದಕ್ಕೆ ಕರ್ಕೊಂಡೋದೆ. ಸಾರ್, ಎಲ್ಲ ನಮ್ಮ ಫ್ರೆಂಡ್ಸ್ಗಳು ಸೈಕಲ್ ತರ್ತಾರೆ, ನನಗೆ ಸೈಕಲ್ ಕೊಡಿಸ್ಬಿಟ್ರೆ, ಹಾಂ ಸೈಕಲಲ್ಲ ಸ್ಕೂಟರ್, ಸ್ಕೂಟಿ ಕೊಡಿಸ್ಬಿಟ್ರೆ ನಾನು ಆ ರೀತಿ ನಾನು ಬರ್ದಂಗೆ ನೋಡ್ಕೊಳ್ತೀನಿ ಸಾರ್ ಅಂತ. ನೀನೇ ಬರ್ದಂಗೆ ನೋಡ್ಕೊತೀಯ? ಹೌದು ಸರ್, ನನಗೆ ಮನ್ಸು ಮಾಡಿದ್ರೆ ಬರಲ್ಲ ಸರ್, ಈಗಲೇ ಮನ್ಸು ಮಾಡಿಬಿಡಮ್ಮ, ನಿಮ್ಮ ಅಪ್ಪನ ಹತ್ರ ದುಡ್ಡಿಲ್ಲ ಅಂತ ಹೇಳಿದೆ. ಇಲ್ಲ ಸರ್, ಕೊಡಿಸಿ ಸರ್, ಹೇಳ್ಬಿಡಿ ಸರ್, ನಾನು ಹೊರಟೋಗ್ಬಿಡಿಸ್ತೀನಿ, ಕಳಿಸ್ಬಿಡ್ತೀನಿ ಸರ್. ಸತ್ಯನಾ? ಸತ್ಯ ಸರ್. ನಿಜನಾ? ನಿಜನಾ ಸರ್. ಸರಿ ಅಂತ ಹೇಳಿ ಸೀದಾ ಬಂದೆ. ಅವರಪ್ಪಂಗೆ ಹೇಳಿದೆ, ಏನೋ ಕಷ್ಟನ ಸುಖನೋ ಮಾಡಿ ನೋಡ್ರಿ, ಒಂದು ಸ್ಕೂಟಿ ಕೊಡಿಸ್ಬಿಡಿ ಅಂತ. ಆದರೆ ಅಲ್ಲಿ ಕಾನೂನು ತೊಡಕು, ಏಜ್ ಆಗಿಲ್ಲ, ಡ್ರೈವಿಂಗ್ ಲೈಸೆನ್ಸ್ ಕೊಡಲ್ಲ, ಏನಾರ ಆದರೆ ನಾವು ಯೋಚನೆ ಮಾಡಬೇಕು. ನಾನು ಆಗ ಒಂದು ಕ್ವಶನ್ ಹಾಕ್ತೆ, ಬೇಡಮ್ಮ ಸೈಕಲ್ ಬೇಕಾದ್ರೆ ತಗೋ, ಸ್ಕೂಟಿ ಕೊಡಿಸ್ಲಿಕ್ಕೆ ಸಾಧ್ಯ ಆಗಲ್ಲ, ಆಮೇಲೆ ನಿನ್ನ ಪಿ ಯು ಸಿ ಎಲ್ಲ ಆದಮೇಲೆ ಹದಿನೆಂಟು ವರ್ಷ ಆದಮೇಲೆ ಕೊಡಿಸ್ತಾರೆ ಅಂತ ಹೇಳ್ತಿದ್ದಂಗೆ ಮತ್ತೆ ಬಂದ್ಬಿಡೋದ, ಅಲ್ಲಿ ನಿನ್ನೆ ಎರಡು ಅವು ಬಂದ್ಬಿಡೋದ, ಇನ್ನು ಈ ಹುಡುಗಿ ಸ್ಕೂಲ್ಗೆ ಹೋಗಲ್ಲ, ಇವ್ರ ಸವಸೆ ಬರಲ್ಲ, ಅವ್ರ ಅಪ್ಪನ ಸಿಕ್ಕಾಪಟ್ಟೆ ಬೈದ್ಬಿಡೋದ, ಊರಿಗೆ ಹೋಗಲ್ಲ, ಹೇ ಪ್ರೀತಿ ಅವಳು ಬಿಹೇವಿಯರ್ ವೈಲೆಂಟ್ ಆಗೋಗ್ಬಿಡ್ತು. ಓ ಆಗ ನಾವು ಡಾಕ್ಟರ್ ಅರ್ಥ ಮಾಡ್ಕೊಂಡ್ವಿ, ಈ ಹುಡುಗಿದು ನಿಜವಾದ ಘಟನೆ ಅಲ್ಲ, ಇವಳು ಅವರಿಂದ ಸ್ವಾರ್ಥಕ್ಕೋಸ್ಕರ ಈ ರೀತಿ ಚೇಂಜ್ ಆಗ್ತಾ ಇದ್ದಾಳೆ ಅಂತ ಹೇಳಿ ನಾವೆಲ್ಲ ಸ್ಟ್ರಿಕ್ಟಾಗಿ ಮಾತಾಡಿದ್ವಿ. ಕೊನೆಗೆ ಯಾವಾಗ ತುಂಬ ಸ್ಟ್ರಿಕ್ಟಾಗಿ ಮಾತಾಡಿದ್ವೋ ಕತೆ ಬೇರೆ ಕಡೆಯೇ ತಿರ್ಕೊಂತ ಹೋಯಿತು. ರಿಯಲಿ ಆ ಸ್ಕೂಲಿಗೆ ಹೋಗೋಕ್ಕೆ ಇವಳಿಗೆ ಇಷ್ಟ ಇಲ್ಲ, ಇವಳು ಮನೆಯಲ್ಲೇ ಇರಬೇಕು. ಮನೆಯಲ್ಲೇ ಇದ್ದಾಗ ಅವ್ರ ಫ್ರೆಂಡ್ ಒಬ್ಬ ಸ್ಕೂಲ್ ಬಿಟ್ಟಿರನ್ ಬಂದು ಅವಳನ್ನ ಮಾತನಾಡಿಸ್ಬೇಕು, ಅವಳು ಇವನ ಜೊತೆ ಹೋಗಬೇಕು, ಇದೆಲ್ಲವೂ ಕಾರಣ ಅನ್ನೋದು ಮಾತನಾಡ್ತಾ ಮಾತನಾಡ್ತಾ ಗೊತ್ತಾಯಿತು, ಆ ಹುಡುಗ ಈಗಾಗಲೇ ಸ್ಕೂಲ್ ಬಿಟ್ಟು ಬೆಂಗಳೂರಿಗೆ ಬಂದು ಸೇರಿದ್ದಾನೆ. ಬೆಂಗಳೂರಿಗೆ ಬರೋಕ್ಕೆ ಏನಾರ ಮಾತನಾಡ್ಕೊಂಡು ಬೆಂಗಳೂರಲ್ಲಿ ಹೊರಗಡೆ ಹೋಗ್ಬಿಡ್ಬೇಕು ಅನ್ನೋ ಚಾನ್ಸಸ್ಸಲ್ಲಿ ಆ ಹುಡುಗಿ ಇದ್ದಾಳೆ. ಮುಗ್ಧ ಹುಡುಗಿ, ಓದೋದೇ ಬೇಡ, ನಾನು ಎಲ್ಲಿ ಬೇಕಾದ್ರೂ ಕೆಲಸಕ್ಕೆ ಸೇರ್ತೀನಿ ನಾವು ಅಂತ ಮನಸ್ಸಿಗೆ ಹುಡುಗಿ ಮಾಡ್ಕೋತಾಳೆ. ಇದೆಲ್ಲವೂ ಆಟ ಯಾವುದರಿಂದ? ದೇವಗಳ ಹೆಸರಿನಲ್ಲಿ. ಇಂಥ ಮುಗ್ಧ ಹುಡುಗಿಯರು ಕೂಡ ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಜೀವನವನ್ನು ಹೇಗೆ ಹಾಳು ಮಾಡ್ಕೋತಾರೆ ಅಂತ ಹೇಳಿ ಗೊತ್ತಾಗಿ, ನಾವು ಯಾರು ಆ ಸೂತ್ರಧಾರ ಇದ್ದ ಅವರಿಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಸ್ವಲ್ಪ ಅವನಿಗೆ ಏನು ಮಾತನಾಡಿಸ್ಬೇಕು ಅದನ್ನು ಮಾತನಾಡಿಸಿದ ಮೇಲೆ ಈ ಹುಡುಗಿಯ ಕಾಲೇಜಲ್ಲಿ ಪ್ರಿನ್ಸಿಪಾಲ್ರುಗಳಿಗೆಲ್ಲ ನಾವು ಮಾತನಾಡಿ ತಂದೆ ತಾಯಿಗಳಿಗೆ ನಿಜವಾದ ನೈಜತೆಯ ಸತ್ಯವನ್ನು ಅವ್ರ ಮುಂದೆ ಇಟ್ಟಾಗ ಆ ಹುಡುಗಿಗೆ ಸರಿಯಾಗಿ ಏನು ಮಾತಾಡಬೇಕು ಅದೆಲ್ಲವೂ ಮಾತಾಡಿ ಮುಂದೆ ಜೀವನ ರೂಪಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳಿ ಮಾಡಿದಾಗ ಆ ಸ್ಕೂಲ್ ಬಿಟ್ಟು ಬೇರೆ ಸ್ಕೂಲ್ಗೆ ಹಾಕ್ಸಿ ತಂದೆ ತಾಯಿಗಳು ಅವಳ ಕಡೆಗೆ ಗಮನ ಹರಿಸೋ ಹಾಗೆ ಮಾಡಿಸಿ ಒಂದಿಷ್ಟು ಸಮಾಧಾನಕ್ಕಿಗೆ ಮೆಡಿಷನ್ ಮಾಡಿಸಿ ಕಳಿಸಿದ್ದಕ್ಕೆ ಆ ಹುಡುಗಿ ಏಯ್ತು ಆಯಿತು, ನೈನ್ತು ಆಯಿತು, ಈಗ ಟೆಂತ್ ಆಗಿ ಹೊಸಪೇಟೆನಲ್ಲಿ ಆಕೆ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ. ಬನ್ನಿ, ಈ ಮುಗ್ಧ ಹೆಣ್ಣು ಮಕ್ಕಳುಗಳಿಗೆ ಅಥವಾ ಗಂಡು ಮಕ್ಕಳೇ ಆಗಲಿ, ಯಾವುದೋ ಆಮಿಷಕ್ಕೆ ಬಲಿಯಾದಾಗ ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ಳೋಂಥ ಪರಿಸ್ಥಿತಿಗೆ ಹೋಗ್ತಾರೆ. ಅದರಿಂದ ಒಬ್ಬ ಸೂತ್ರಧಾರರು ಇರ್ತಾರೆ. ಅವ್ರ ಬಗ್ಗೆ ನಾವು ಜಾಗೃತರಾಗಿದ್ದರೆ ನಮ್ಮ ಮಕ್ಕಳು ನಮ್ಮ ಕೈಲಿರ್ತಾರೆ. Take care. ನಮಸ್ಕಾರ.